COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ನಟ ಪ್ರಕಾಶ್ ರೈ ಇತ್ತೀಚೆಗೆ ಪ್ಯಾಲೆಸ್ತೇನ್ ಪ್ರೇಮವನ್ನ ಮೆರೆದಿದ್ದಾರೆ. ನಿನ್ನೆ ಅಷ್ಟೇ 17ನೇ ಅಂತಾರಾಷ್ಟ್ರೀಯ ಫಿಲಂ ಫೆಸ್ಟಿವಲ್ ರಾಜಧಾನಿ ಬೆಂಗಳೂರಿನಲ್ಲಿ ಇದಕ್ಕೆ ನಾಂದಿ ಹಾಡಲಾಯಿತು. ಇದರ ರಾಯಭಾರಿಯಾದಂತಹ ಪ್ರಕಾಶ್ ರೈ ಅವರು ಒಂದು ಭಾಷಣವನ್ನು ಮಾಡಿದ್ರು. ಇಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಒಂದಿಷ್ಟು ಮಾತುಗಳನ್ನು ಆಡಿದ್ರು, ಅಂದರೆ ಕಿಡಿಕಾರಿದ್ರು. ಈ ಒಂದು ಫಿಲಂ ಫೆಸ್ಟ್ನಲ್ಲಿ ಪ್ಯಾಲೆಸ್ತೇನ್ ಸಿನಿಮಾಗಳನ್ನು ಬ್ಯಾನ್ ಮಾಡಲಾಗಿದೆ, ಪ್ಯಾಲೆಸ್ತೇನ್ ಸಿನಿಮಾಗಳ ಪ್ರದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಡಬೇಕು, ಕೇರಳ ಸರ್ಕಾರ ಈ ಬಗ್ಗೆ ಕೇಂದ್ರ ಸರ್ಕಾರದ ನಿಲುವೇನಿದೆ ಇದರ ವಿರುದ್ಧವಾಗಿ ಪ್ಯಾಲೆಸ್ತೇನ್ ಸಿನಿಮಾಗಳ ಪ್ರದರ್ಶನವನ್ನು ಮಾಡಿದ್ರು. ಇದೇ ಕ್ರಮವನ್ನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಕೂಡ ಮಾಡಬೇಕು ಅಂತ ಪ್ಯಾಲೆಸ್ತೇನ್ ಸಿನಿಮಾಗಳ ಬಗ್ಗೆ ಒಂದಿಷ್ಟು ಸಾಫ್ಟ್ ಕಾರ್ನರ್ ತೋರಿಸಿದ್ರು. ತಪ್ಪಲ್ಲ, ಪ್ಯಾಲೆಸ್ತೇನ್ ಸಿನಿಮಾಗಳ ಪ್ರದರ್ಶನ ಆಗಬೇಕು, ತಪ್ಪಲ್ಲ. ಸಿನಿಮಾ ನೋಡುವವರು ನೋಡ್ತಾರೆ, ಇಲ್ಲದವರು ಸುಮ್ಮನಿರ್ತಾರೆ. ಆದರೆ ಇಲ್ಲಿ ಪ್ರಕಾಶ್ ರೈ ಅವರೇ ಈ ಮಾತನ್ನು ಹೇಳಿರೋದು ಒಂದಿಷ್ಟು ಚರ್ಚೆಯನ್ನು ಹುಟ್ಟು ಹಾಕೋದಕ್ಕೆ ಕಾರಣವಾಗಿತ್ತು. ಇದೇ ಮಾತನ್ನು ಬೇರೆ ಯಾರಾದರೂ ಹೇಳ್ತಾ ಇದ್ರೆ ಸಮಸ್ಯೆ ಏನೂ ಆಗ್ತಾ ಇರಲಿಲ್ಲ. ಹೌದಾ, ಸರಿ, ಚಿಂತನೆ ಮಾಡೋಣ ಅಂತ ಮುಂದೆ ಹೋಗ್ತಾ ಇದ್ರು. ಆದರೆ ಪ್ರಕಾಶ್ ರೈ ಅವರು ಈ ಒಂದು ಮಾತನ್ನು ಏನು ಆಡಿದ್ರು, ಇದು ವಿವಾದ ಆಗೋದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಪ್ರಕಾಶ್ ರೈ ಅವರ ಒಂದಿಷ್ಟು ಥಿಂಕಿಂಗ್ಗಳು, ಯೋಚನೆಗಳು. ಪ್ರಕಾಶ್ ರೈ ಅವರು ಎಡಪಂಕ್ತಿ ಸಿದ್ಧಾಂತದಲ್ಲಿ ಗುರುತಿಸಿಕೊಂಡವರು, ಪ್ರಗತಿಪರರು. ಪ್ರಸ್ತುತ ಪ್ರಗತಿಪರರು ಅಂತ ಹೇಳಿದ್ರೆ ಯಾವ ರೀತಿಯಾಗಿ ಇದೆ ಅಂತ ಕೇಳಿದರೆ, ಒಂದು ಕೋಮುವನ್ನು ಓಲೈಸಿಕೊಂಡು ಅದರ ಪರವಾಗಿ ಮಾತನಾಡ್ತಾ ಇದ್ರೆ ಇದು ಪ್ರಗತಿಪರರು, ಈ ರೀತಿಯಾಗಿ ಆಗಿದೆ. ಇದೇ ಸಿದ್ಧಾಂತ ಪ್ರಕಾಶ್ ರೈಯವರ ಈ ಮಾತುಗಳನ್ನು ವಿರೋಧಿಸೋದಕ್ಕೆ ಕಾರಣವಾಗಿತ್ತು. ಪ್ರಗತಿಪರರು ಅಂದರೆ ಯಾರು? ಪ್ರಗತಿಯ ಬಗ್ಗೆ ಚಿಂತನೆ ಮಾಡುವರು. ಒಳ್ಳೇದಾದರೆ ಒಳ್ಳೇದು ಅನ್ನೋದು, ಕೆಟ್ಟದಾದರೆ ಕೆಟ್ಟದು ಅನ್ನೋದು. ಧಾರ್ಮಿಕ ವಿಚಾರವಾಗಿ ಇಲ್ಲಿ ಬರಬಾರ್ದು. ಒಂದು ಸಿದ್ಧಾಂತ ಅಷ್ಟೇ. ಅದು ಯಾವ ಧರ್ಮದವರಾಗಲಿ, ಅದು ಯಾವ ಜಾತಿಯವರಾಗಲಿ, ಅದು ಯಾವ ಭಾಷೆಯವರಾಗಲಿ, ಪ್ರಗತಿಯ ಬಗ್ಗೆ ಮಾತನಾಡಬೇಕಷ್ಟೆ. ಆದರೆ ಇಲ್ಲಿ ಆ ರೀತಿ ಆಗ್ತಾ ಇದೆಯಾ? ಇಲ್ವಲ್ಲ.
ಇದೇ ಪ್ರಕಾಶ್ ರೈ ಅವರು ಹೇಳಿದಂತಹ ಮಾತಿಗೆ ವಿರೋಧ ಆಗಿರೋದು. ಇರಲಿ, ಈ ವಿಚಾರವನ್ನು ಪಕ್ಕಕ್ಕಿಡೋಣ. ಪ್ಯಾಲೆಸ್ತೇನ್ ಸಿನಿಮಾಗಳ ಪ್ರದರ್ಶನ ಮಾಡೋದಕ್ಕೆ ಯಾವುದೇ ರೀತಿಯಾದಂತಹ ತಕರಾರು ಇಲ್ಲ. ಅಲ್ಲಿ ಅವರು ಅನುಭವಿಸಿದಂತಹ ನೋವು ಏನಿದೆ, ಅವರು ಅನುಭವಿಸಿದಂಥ ಯಾತನೆ ಏನಿದೆ, ಅವರ ಮೇಲೆ ಆದಂಥ ದೌರ್ಜನ್ಯ ಏನಿದೆ, ಇದನ್ನು ಎಲ್ರಿಗೂ ಹೇಳಲೇಬೇಕು. ಹಾಗಂತ ಅಲ್ಲಿ ಈ ವಿಚಾರವಾಗಿ ಸಿನಿಮಾಗಳು ಪ್ರಸ್ತುತ ಬಂದಿದೆಯಾ? ಯಾಕಂದರೆ ಅವರೇ ಸಮಸ್ಯೆಯಲ್ಲಿದ್ದಾರೆ, ಅವರ ಮೇಲೆ ನಿರಂತರವಾದಂಥ ದೌರ್ಜನ್ಯಗಳಾಗ್ತಾ ಇದೆ. ಹೀಗಿರಬೇಕಾದ್ರೆ ಇದನ್ನು ಸಿನಿಮಾ ಮಾಡೋದಕ್ಕೆ ಅವರಿಗೆ ಪುರ್ಸೋತಿದೆಯಾ? ಗೊತ್ತಿಲ್ಲ, ಬಂದಿರಲೂಬಹುದು, ಬಾರದೇನೂ ಇರ್ಬೋದು. ಪ್ರಕಾಶ್ ರೈ ಅವರಿಲ್ಲಿ ಹೇಳ್ತಾ ಇರೋದು ಅವರ ಸಿನಿಮಾ ಬರಬೇಕಾ ಅಥವಾ ಅವರ ಮೇಲೆ ಆದಂಥ ದೌರ್ಜನ್ಯವನ್ನು ತಿಳಿಸ್ಬೇಕಾ ಗೊತ್ತಿಲ್ಲ. ಯಾಕಂತೇಳಿದರೆ ಇಲ್ಲಿ ಸಿನಿಮಾದ ಪ್ರದರ್ಶನಕ್ಕೆ ಅನುವು ಮಾಡಿಕೊಟ್ಟಿರೋದು ಕೇವಲ 59 ದೇಶಗಳದಷ್ಟೇ. ಆದರೆ ದೇಶಗಳು ಒಟ್ಟೆಷ್ಟಿವೆ? ಮಿಕ್ಕುಳಿದ ಒಂದು 20% ದೇಶಗಳ ಸಿನಿಮಾಗಳ ಪ್ರದರ್ಶನ ಅಷ್ಟೇ ಇಲ್ಲಿ ಆಗ್ತಾ ಇರೋದು. ಮಿಕ್ಕುಳಿದ 80% ಇದೆಯಲ್ಲ, ಆ ದೇಶಗಳ ಸಿನಿಮಾಗಳ ಪ್ರದರ್ಶನ ಯಾಕೆ ಆಗಬಾರ್ದು? ಇವೆಲ್ಲವನ್ನ ಬಿಟ್ಟು ಕೇವಲ ಪ್ಯಾಲೆಸ್ತೇನ್ ದೇಶದ ಸಿನಿಮಾದ ಪ್ರದರ್ಶನ ಯಾಕೆ ಮಾಡಿಲ್ಲ ಅಂತ ಪ್ರಶ್ನೆ ಯಾಕೆ? ಯಾಕಂತ ಹೇಳಿದ್ರೆ ಇಲ್ಲೇ ಗೊತ್ತಾಗುತ್ತೆ, ಅಲ್ಲಿ ದೌರ್ಜನ್ಯ ಆಗಿದೆ, ಅದನ್ನು ತೋರಿಸ್ಬೇಕು ಅಂತ. ಇಲ್ಲಿ ಪ್ಯಾಲೆಸ್ತೇನ್ ಸಿನಿಮಾಗಳ ಪ್ರದರ್ಶನ ಆಗಬೇಕು ಅನ್ನೋದಕ್ಕಿಂತ ಅಲ್ಲಿಯ ಅವರ ಮೇಲೆ ಆದಂಥ ದೌರ್ಜನ್ಯವನ್ನು ತೋರಿಸ್ಬೇಕು ಅನ್ನೋದು ಪ್ರಕಾಶ್ ರೈ ಅವರ ನಿಲುವು. ಈ ನಿಲುವಿಗೆ ಪ್ರತಿಯೊಬ್ಬರು ಕೂಡ ಸಲಾಮ್ ಹೊಡಿಲೇಬೇಕು. ಹಾಗಂತ ಕೇವಲ ಅವರ ಮೇಲೆ ಮಾತ್ರ ದೌರ್ಜನ್ಯ ಆಗಿದೆಯಾ ಅಂತ ಕೇಳಿದ್ರೆ ಇಲ್ವಲ್ಲ, ನಮ್ಮಲ್ಲೂ ಆಗಿದೆಯಲ್ಲ, ನಮ್ಮ ದೇಶದಲ್ಲೂ ಆಗಿದೆಯಲ್ಲ. ಕಾಶ್ಮೀರಿ ಪಂಡಿತರ ಮೇಲಾದಂಥದ್ದು ಏನು? ಅವರ ಮಣ್ಣು, ಅವರ ಜಾಗ, ರಾತ್ರೋರಾತ್ರಿ ಅವರ ಮೇಲೆ ದಾಳಿ ನಡೆದು ಅವರನ್ನ ಉಟ್ಟ ಬಟ್ಟೆಯಲ್ಲೇ ಅವರನ್ನು ಕಳಿಸಿದ್ರಲ್ಲ. ಅದೆಷ್ಟೋ ಮಂದಿ ಇಸ್ಲಾಮಿಗೆ ಕನ್ವರ್ಟ್ ಆದರು, ಕನ್ವರ್ಟ್ ಆಗದವರನ್ನಲ್ಲೇ ಕಗ್ಗೊಲೆ ಮಾಡಿದ್ರು. ಅದೆಷ್ಟೋ ಮಂದಿ ತಾನು ಬೆಳೆದಂತಹ ಮನೆ, ತಾನು ಬೆಳೆದಂಥ ಪರಿಸರವನ್ನು ಬಿಟ್ಟು, ಎಲ್ಲವನ್ನ ಬಿಟ್ಟು, ಕೋಟ್ಯಾಧೀಶರಾಗಿದ್ದವರು ಕೂಡ ಎಲ್ಲವನ್ನ ಬಿಟ್ಟು ನಿರ್ಗತಿಕರಾಗಿ ಇವಾಗಲೂ ಕೂಡ ಇಲ್ವಾ ದೇಶದ ಮೂಲೆ ಮೂಲೆ, ಹೆಚ್ಚಾಗಿ ಉತ್ತರ ಭಾರತದಲ್ಲಿದ್ದಾರೆ. ಅದೆಷ್ಟೋ ಮಹಿಳೆಯರ ಮೇಲೆ ಅತ್ಯಾಚಾರ ಆಗಿಲ್ವಾ? ಇದೇ ಘಟನೆಯನ್ನು ಇಟ್ಟುಕೊಂಡು ಕಾಶ್ಮೀರಿ ಫೈಲ್ ಅನ್ನೋ ಒಂದು ಸಿನಿಮಾ ಮಾಡಿದರೆ ಇದು ಪ್ರೊಪಗಂಡ ಸಿನಿಮಾ ಅಂತ ಹೇಳಿದರು ಒಂದಿಷ್ಟು ಮಂದಿ. ಅದ್ಯಾರು? ಅದು ಇದೇ ಪ್ರಗತಿಪರ ಸಾಲೇನಿದೆ ಅದರಲ್ಲಿ ಗುರುತಿಸಿಕೊಂಡವರು. ಮತ್ತೊಂದು ಕಡೆಯಲ್ಲಿ ಲವ್ ಜಿಹಾದ್ ಕೇರಳದಲ್ಲಿ, ಇದನ್ನು ಇಟ್ಟುಕೊಂಡು ಕೇರಳ ಫೈಲ್ ಅಂತ ಒಂದು ಸಿನಿಮಾ ಮಾಡಿದರೆ ಲವ್ ಜಿಹಾದ್ ಅನ್ನೋದೇ ಇಲ್ಲ, ಇದು ಪ್ರೊಪಗಂಡ, ಇದು ಸುಳ್ಳು ಅಂತ ಹೇಳಲಿಲ್ವಾ?
ಅವಾಗ ಯಾಕಂತೇಳಿದರೆ ಲವ್ ಜಿಹಾದ್ ಅನ್ನೋದು ಇದೆ ಅನ್ನೋದನ್ನು ಅದಕ್ಕೆ ಒಳಗಾಗಿ ಮತಾಂತರ ಆಗಿ ಏನೆಲ್ಲ ಕಷ್ಟ ಅನುಭವಿಸಿದ್ರು ಅವರೇ ಹೇಳ್ತಿದ್ದಾರಲ್ಲ ಬಂದು. ಆದರೂ ಇಲ್ಲ, ಇದು ಪ್ರೊಪಗಂಡ, ಇದು ಸುಳ್ಳು. ಅವಾಗ ಅವರ ಕಣ್ಣೀರ ಕತೆ ಕಾಣಲಿಲ್ವಾ? ಮತ್ತೊಂದು ಕಡೆ ಬಂಗಾಳದಲ್ಲಿ ಹಿಂದೂಗಳ ಪರಿಸ್ಥಿತಿ, ಅಲ್ಲಿ ಅವಾಗಲೂ ಕೂಡ ಹೇಳಿದ್ದೇನು, ಇಲ್ಲ ಇದು ಸುಳ್ಳು, ಇದು ಪ್ರೊಪಗಂಡ. ಈ ಮೂರು ಸಿನಿಮಾಗಳು ಒಂದಿಷ್ಟು ಕಡೆಗಳಲ್ಲಿ ಬ್ಯಾನ್ ಕೂಡ ಆಯ್ತಲ್ಲ, ಅವಾಗ ಯಾಕೆ ಇದು ಪ್ರೊಪಗಂಡ ಅಂತ ಅನಿಸ್ಲಿಲ್ಲ ಬ್ಯಾನ್ ಮಾಡಿದ್ದು? ವೀಕ್ಷಕರ ವಿವೇಚನೆಗೆ ಬಿಟ್ಟಿರೋದು ಇದವರ ಹಕ್ಕು ಅಂತ ಯಾಕೆ ಯಾರು ಕೂಡ ಮಾತನಾಡಿಲ್ಲ? ಪ್ಯಾಲೆಸ್ತೇನ್ನಲ್ಲಿ ಅವರ ಮೇಲಾದಂಥ ದೌರ್ಜನ್ಯಕ್ಕೆ ಮರುಗುವಂಥ ಜೀವಗಳು ಕಾಶ್ಮೀರದಲ್ಲಿ ಆದಂತಹ ಅವರ ಮೇಲಿನ ದೌರ್ಜನ್ಯಕ್ಕೆ ಯಾಕೆ ಮರುಗ್ತಾ ಇಲ್ಲ? ಕೇಳಬೇಕಲ್ವಾ? ಅಲ್ಲಿ ಅವರ ಮೇಲೆ ಆದಂಥ ದೌರ್ಜನ್ಯ ಅಂತಾದರೆ ಮತ್ತೆ ಇಲ್ಲಿ ಆಗಿರೋದೇನು? ಈ ವಿಚಾರಕ್ಕೆ, ಈ ದ್ವಂದ್ವ ನಿಲುವೇನಿದೆ ಇದಕ್ಕೆ ವಿರೋಧ ಅಷ್ಟೆ. ಮತ್ತೊಂದು ಕಡೆಯಲ್ಲಿ ಚಾವ ಸಿನಿಮಾ, ಶಿವಾಜಿ ಮಹಾರಾಜರ ಕಥೆಯನ್ನು ಆಧರಿಸಿದಂಥ ಸಿನಿಮಾ ಇದು. ಇದಕ್ಕೇನಂದರು? ಇದು ಕೂಡ ಅವರಿಗೆ ಅನಿಸಿರೋದು ಪ್ರೊಪಗಂಡ, ಸಮಾಜದಲ್ಲಿ ಕಂದಕವನ್ನು ಉಂಟು ಮಾಡುತ್ತೆ ಈ ಸಿನಿಮಾ ಅಂತ ಹೇಳಿಲ್ವಾ? ಇತಿಹಾಸವನ್ನು ಯಾಕೆ ಇತಿಹಾಸವಾಗಿ ನೋಡಿಲ್ಲ? ಒಟ್ಟಾರೆಯಾಗಿ ಹಿಂದೂಗಳ ವಿಚಾರದಲ್ಲಿ ಅದು ಏನೇ ಬರಲಿ, ಹಿಂದೂಗಳ ಮೇಲೆ ದೌರ್ಜನ್ಯ ಆಗಲಿ ಮತ್ತೊಂದಾಗಲಿ ಅದನ್ನು ಹೇಳುವಂಗಿಲ್ಲ. ಬೇರೆಯವರ ಮೇಲೆ ಆದಂಥ ದೌರ್ಜನ್ಯವನ್ನು ಅದು ಹಿಂದೂಗಳು ಮಾಡಿದಂತಲ್ಲ, ಅದು ಈ ಥರ ಯಾರೇ ಯಾರ ಮೇಲೆ ಬೇಕಾದರೆ ಮಾಡಲಿ, ಅಲ್ಲಿ ಮರಗ್ತಾರೆ, ಅಲ್ಲಿ ಕಂಬನಿ ಬರುತ್ತೆ. ಹಿಂದೂಗಳ ಮೇಲೆ ಆದಂಥ ದೌರ್ಜನ್ಯಕ್ಕೆ ಕಂಬನಿ ಬರುವುದಿಲ್ಲ, ಅದನ್ನು ಯಾರಲ್ಲೂ ಹೇಳುವಂಗಿಲ್ಲ. ಅಪ್ಪಿ ತಪ್ಪಿ ಏನಾದರೂ ಅದನ್ನು ಹೇಳಿದರೆ ಇದು ಪ್ರೊಪಗಂಡ, ಇದು ಸಮಾಜದಲ್ಲಿ ಕಂದಕವನ್ನು ಉಂಟು ಮಾಡುತ್ತೆ ಅಂತ ಹೇಳಲಾಗ್ತಾ ಇದೆ. ಇದೆಂಥ ಪ್ರಗತಿಪರ ಗೊತ್ತಿಲ್ಲ, ಪ್ರಶ್ನಾರ್ಥಕ. ಹಾಗಂತ ಪ್ಯಾಲೆಸ್ತೇನ್ನಲ್ಲಾದಂತಹ ಅವರ ಮೇಲಾದಂತಹ ದೌರ್ಜನ್ಯ, ಕೊಲೆ, ಅತ್ಯಾಚಾರ ಇದರ ಬಗ್ಗೆ ಮಾತಾಡಬಾರ್ದಂದ್ರೆ ಮಾತಾಡಬೇಕು, ಇದನ್ನು ಖಂಡಿಸಬೇಕು. ಅದೇ ಸಮಯದಲ್ಲಿ ನಮ್ಮ ಮೇಲಾದಂಥ ದೌರ್ಜನ್ಯ ಏನಿದೆ ಇದರ ಬಗ್ಗೆ ಕೂಡ ಧ್ವನಿ ಎತ್ತಬೇಕು. ಪ್ರಕಾಶ್ ರೈ ಅವರು ಪ್ಯಾಲೆಸ್ತೇನ್ನವರ ಮೇಲಾದಂಥ ದೌರ್ಜನ್ಯದ ಬಗ್ಗೆ ಮಾತಾಡಿದರೆ ಅದಕ್ಕೆ ಸ್ವಾಗತ. ಅದೇ ಸಂದರ್ಭದಲ್ಲಿ ಕಾಶ್ಮೀರದಲ್ಲಾದಂಥ ಪಂಡಿತರ ನರಮೇಧ ಏನಿದೆ, ಅವರ ಮೇಲಾದಂಥ ಅತ್ಯಾಚಾರ ಏನಿದೆ, ಇದರ ಬಗ್ಗೆ ಕೂಡ ಅವರು ಮಾತನಾಡಬೇಕಿತ್ತು, ಅದು ಮಾತನಾಡಿಲ್ಲ. ಹೀಗಾಗಿ ಈ ಡಬಲ್ ಸ್ಟ್ಯಾಂಡರ್ಡ್ ಏನಿದೆ, ಡಬಲ್ ಸ್ಟ್ಯಾಂಡು, ಈ ಡಬಲ್ ಸ್ಟ್ಯಾಂಡಿಗೆ ವಿರೋಧ ಅಷ್ಟೆ.
ಅದನ್ನು ಹೊರತುಪಡಿಸಿ ಪ್ರಕಾಶ್ ರೈ ಅವರ ಹೇಳಿದಂಥ ಮಾತು ಸಮ್ಮತ. ಇನ್ನು ಕೇಂದ್ರ ಸರ್ಕಾರದ ಬಗ್ಗೆ ಹೇಳಿದರು. ಕೇಂದ್ರ ಸರ್ಕಾರ ಪ್ಯಾಲೆಸ್ತೇನ್ ಸಿನಿಮಾಗಳನ್ನು ಬ್ಯಾನ್ ಮಾಡಿದೆ ಹಂಗೆ ಹಿಂಗೆ ಅಂತ. ಆ ರೀತಿಯಾಗಿ ಕೇಂದ್ರ ಸರ್ಕಾರ ಪ್ರೊಪಗಂಡ ಮಾಡ್ತಾ ಇದ್ದರೆ, ಕೇಂದ್ರ ಸರ್ಕಾರವೇ ಬ್ಯಾನ್ ಮಾಡ್ತಾ ಇದ್ದರೆ ಪ್ರಕಾಶ್ ರೈ ಅವರನ್ನು ರಾಯಭಾರಿಯಾಗಿ ಮಾಡ್ತಾನೇ ಇರಲಿಲ್ಲ. ಅವಾಗ ಹೇಳ್ಬೋದು ಇದು ರಾಜ್ಯ ಸರ್ಕಾರ ಮಾಡಿದ್ದು ಅಂತ. ಹೆಂಗೆ ಬೇಕು ಹಂಗೆ ಅಲ್ವಾ? ಅದು ಯಾರ್ಯಾರು ಪ್ಯಾಲೆಸ್ತೇನ್ ಸಿನಿಮಾಗಳನ್ನು ಪ್ರದರ್ಶನ ಮಾಡಿದ್ರು ಬಿಟ್ಟರು ಗೊತ್ತಿಲ್ಲ, ಮಾಡಿದ್ರಲ್ಲಿ ತಪ್ಪೇನಿಲ್ಲ. ಆದರೆ ಪ್ರಕಾಶ್ ರೈ ಅವರು ಹೇಳಿದಂಥ ಮಾತುಗಳೇನಿದ್ದಾವೆ ಇದು ನಮ್ಮ ದೇಶಕ್ಕೂ ಅನ್ವಯ ಆಗಬೇಕು. ಕೇವಲ ಪ್ಯಾಲೆಸ್ತೇನ್ನ ಘಟನೆ ಬಗ್ಗೆ ಮರಗೋದು ಮಾತ್ರ ಅಲ್ಲ, ಕಾಶ್ಮೀರದಲ್ಲಾದಂಥ ಘಟನೆಗೂ ಮರಗಬೇಕು, ಕೇರಳದಲ್ಲಿ ಆದಂಥ ಲವ್ ಜಿಹಾದಿಗೂ ಮರಗಬೇಕು, ಬಂಗಾಳದಲ್ಲಿ ಆದಂತಹ ಹಿಂದೂಗಳ ಕಗ್ಗೊಲೆಗೂ ಮರಗಬೇಕು. ಜೊತೆಗೆ ನಮ್ಮ ಇತಿಹಾಸ ಏನಿದೆ ಅದನ್ನು ಇತಿಹಾಸವಾಗಿಯೇ ತಿಳಿಸಿದರೆ ಇದು ಪ್ರೊಪಗಂಡ ಅಂತ ಹೇಳುವಂಗಿಲ್ಲ. ಇತಿಹಾಸ ಏನಿದೆ, ನಮ್ಮ ಮೇಲೆ ಅಟ್ಯಾಕ್ ಆಗಿದೆಯಾ? ಅಟ್ಯಾಕ್ ಆಗಿದೆ. ನಾವಿನ್ನೊಬ್ಬರ ಮೇಲೆ ದಂಡೆತ್ತಿ ಹೋಗಿದ್ದೀವಾ? ಹೋಗಿದ್ದೇವೆ. ಇತಿಹಾಸವನ್ನು ಇತಿಹಾಸವಾಗಿ ಹೇಳಬೇಕು. ಅದು ಯಾರಿಗೆ ನೋವಾಗುತ್ತೋ ಯಾರಿಗೆ ಏನಾಗುತ್ತೋ ಗೊತ್ತಿಲ್ಲ. ತಪ್ಪು ನಮ್ಮದಾದರೆ ತಪ್ಪು ನಮ್ಮದೇ, ತಪ್ಪು ಇನ್ನೊಬ್ಬರದಾದರೆ ಇನ್ನೊಬ್ಬರದ್ದೇ. ಧರ್ಮದ ಆಧಾರದಲ್ಲಿ ಯಾರ ಸಮರ್ಥನೆಯನ್ನು ಮಾಡಬಾರ್ದು, ಯಾರ ವಿರುದ್ಧವಾಗಿ ಮಾತಾಡಲೂಬಾರ್ದು. ಬ್ರಿಟಿಷರು ಭಾರತಕ್ಕೆ ಬಂದು ಕೊಳ್ಳೆ ಹೊಡೆದ್ರು, ಭಾರತವನ್ನು ನಾಶ ಮಾಡಿದ್ರು ಅಂತ ಕ್ರಿಶ್ಚಿಯನ್ ಅವರು ಹೇಳ್ತಾರೆ. ಬ್ರಿಟಿಷರು ಕ್ರಿಶ್ಚಿಯನ್ ಅನ್ನುವ ಕಾರಣಕ್ಕೋಸ್ಕರ ಕ್ರಿಶ್ಚಿಯನ್ನರು ಅವರನ್ನು ಸಮರ್ಥನೆ ಮಾಡೋದಿಲ್ಲ, ಅವರನ್ನು ಲೂಟಿಕೋರರಂತಲೇ ಹೇಳೋದು. ಅದೇ ರೀತಿ ಈ ಔರಂಗಜೇಬು, ಗಜಿನಿ ಇವರನ್ನು ಕೂಡ ಧರ್ಮದ ಆಧಾರದಲ್ಲಿ ಇವರು ನಮ್ಮವರಂತ ಯಾಕೆ ಹೇಳಬೇಕು? ನಮ್ಮ ದೇಶದಲ್ಲಿ ಆಗ್ತಿರುವಂಥ ಸಮಸ್ಯೆ ಇದು. ಒಂದಿಷ್ಟು ಮಂದಿ ಧರ್ಮದ ಆಧಾರದಲ್ಲಿ ಇವರು ನಮ್ಮವರಂತ ಏನು ಹೇಳ್ತಾರೋ ಇದೇ ಸಮಸ್ಯೆಗಳಿಗೆ ಕಾರಣವಾಗಿರೋದು. ಇವರಿಗೆ ನೋವಾಗಬಾರ್ದು ಅಂತ ಒಂದಿಷ್ಟು ಮಂದಿ ಈ ವಿಚಾರವಾಗಿ ಅವರ ಪರವಾಗಿ ಸಮರ್ಥನೆಯನ್ನು ಮಾಡ್ತಾ ಇರೋದು. ನಮಸ್ಕಾರ.